ಹಾಯ್, ಎಲ್ಲರೂ ಹೇಗಿದ್ದೀರಾ? ನನ್ನ ಮಂಗಳವಾರ ಶುರುವಾಗಿದ್ದು ಬ್ರೇಕ್ಫಾಸ್ಟ್ ಆದಮೇಲೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡುವುದರ ಮೂಲಕ. ಎಸ್, ತುಂಬ ದಿನದಿಂದ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಬೇಕು ಮಾಡಬೇಕು ಮಾಡ್ಕೊಳ್ಬೇಕು ಅಂತ ತುಂಬ ಪ್ಲ್ಯಾನ್ ಮಾಡ್ತಿದ್ದೆ. ಆದರೆ ಇವತ್ತು ಮಾಡೇ ಬಿಡೋಣ ಅಂತ ಅಂದ್ಬಿಟ್ಟು ಕಂಪ್ಲೀಟ್ ವಿಡಿಯೋ ಸಹ ಶೂಟ್ ಮಾಡ್ಕೊಂಡಿದ್ದೀನಿ, ಅಂತಂದರೆ ಬೇಬಿ ರೆಸಿಪಿಗೆ ಹಾಕೋದಕ್ಕೆ. ಆ್ಯಂಡ್ ಇನ್ನೊಂದು ಖುಷಿ ವಿಚಾರ ಏನು ಅಂತಂದರೆ, ಇವತ್ತಿನ ಡೇ ನನಗೆ ತುಂಬ ಪ್ರೊಡಕ್ಟಿವ್ ಆಗಿತ್ತು. ಏನೇನೇನೆಲ್ಲ ಮಾಡಿದೆ, ಈ ಒಂದು ಬೇಬಿ ರೆಸಿಪಿ ಸಹ ಅಂತಂದರೆ ಡ್ರೈ ಫ್ರೂಟ್ಸ್ ಲಡ್ಡುನು ತುಂಬ ಚೆನ್ನಾಗಿ ಬಂತು. ಮಾಡಿಕೊಂಡೆ ಅನ್ನೋದೇ ತುಂಬ ಖುಷಿ. ಯಾಕಂತಂದರೆ ನನ್ನ ಆರೋಗ್ಯದಲ್ಲಿ ಬದಲಾವಣೆ ಆಗಿದೆ. ಏನು ತುಂಬ ಡಸ್ಟ್ ಅಲರ್ಜಿ ಆಗಿರೋದ್ರಿಂದ ತುಂಬ ಸಫರ್ ಮಾಡ್ತಾಯಿದ್ದೀನಿ. ಡಸ್ಟ್ ಅಲರ್ಜಿ ಆದ್ರೇ ನನಗೆ ಇದೇ ರೀತಿ ತುಂಬ ದಿನ ಹಿಡಿಯತ್ತೆ ಅದು ರಿಕವರ್ ಆಗೋದಕ್ಕೆ. ಸೊ ಬ್ರೇಕ್ಫಾಸ್ಟ್ ಆಗಿದ ತಕ್ಷಣ ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು ಮುಗೀತು. ಆ್ಯಂಡ್ ಇವತ್ತಿನ ಡೇಯಲ್ಲಿ ಕಂಪ್ಲೀಟ್ ಡೇಯಲ್ಲಿ ಏನೇನು ಮಾಡಿದ್ದೀನಿ ಅಂತ ನೀವು ಈ ವ್ಲಾಗಲ್ಲಿ ನೋಡ್ಬೋದು. ಆ್ಯಂಡ್ ರೀಸೆಂಟಾಗಿ ನನಗೆ ಒಂದು ಕಾಮೆಂಟ್ ರಿಸೀವ್ ಆಗಿತ್ತು, ಪೀಕಬೂ ಕುಷನ್ ಬಗ್ಗೆ ರಿವ್ಯೂ ಮಾಡಿ, ಹೇಗಿದೆ, ಅದಿತಿಗೆ ನೀವು ಯಾವ ರೀತಿ ಯೂಸ್ ಮಾಡ್ತಿದ್ದೀರಾ ಆ್ಯಂಡ್ ಕಂಪ್ಲೀಟ್ ರಿವ್ಯೂ ಕೊಡಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ರಿಸೀವ್ ಆಗಿತ್ತು. ಎವ್ರಿ ಡೇ ನಾನು ಅದನ್ನು ಯೂಸ್ ಮಾಡೋದಿಲ್ಲ, ಅದಿತಿಗೆ ಇಂಟ್ರೆಸ್ಟ್ ಇದ್ದಾಗ ಯೂಸ್ ಮಾಡ್ತೀನಿ. ಅದನ್ನು ನಾನು ಈ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ, ಹೇಗೆ ಯೂಸ್ ಮಾಡ್ತೀನಿ ಅದರ ರಿವ್ಯೂನ ಕೊಡ್ತಾ ಇದ್ದೀನಿ. ನೀವು ಕಂಪ್ಲೀಟ್ ವೀಡಿಯೋನ ನೋಡಿದ್ರೆ ನೀವು ಆ ಒಂದು ಪೀಕಬ್ಬು ಕುಷನ್ ಬಗ್ಗೆ ರಿವ್ಯೂ ನೋಡ್ಬೋದು. ಡ್ರೈ ಫ್ರೂಟ್ಸ್ ಲಡ್ಡು ಅಂತೂ ತುಂಬ ರುಚಿಯಾಗಿ ಬಂತು. ಆ್ಯಂಡ್ ಏನನ್ನು ನಾನು ಎಕ್ಸ್ಪೆಕ್ಟ್ ಮಾಡಿದ್ನೋ ಅದೇ ರೀತಿ ರುಚಿಯಾಗಿ ಬಂದಿದೆ. ತುಂಬ ವೆರಿ ಈಸಿ, ಒಂದು ಟ್ವೆಂಟಿ ಮಿನಿಟ್ಸಲ್ಲೆಲ್ಲ, ನಿಮ್ಗೆ ಟ್ವೆಂಟಿ ಮಿನಿಟ್ಸು ಬೇಡ, ತುಂಬ ಬೇಗ ಮಾಡ್ಕೊಟ್ಬಿಡ್ಬೋದು. ಡ್ರೈ ಫ್ರೂಟ್ಸ್ ಲಡ್ಡು ಎಲ್ಲ ಆದಮೇಲೆ ಅದಿತಿಗೆ ಒಂದು ಲಾಂಗ್ ನ್ಯಾಪ್ನ ಕೊಟ್ಟಿದ್ದೆ. ಅಂತಂದರೆ I was expecting ಒಂದು ಎರಡು ಅವರ್ ಮಲ್ಕೊಳ್ತಾರೆ ಅಂತ, ಆದರೆ Aditi three and half hour ನಿದ್ದೆ ಮಾಡಿದ್ದಾರೆ ಇವತ್ತು. ಅದಾದಮೇಲೆ ಈ ವಿಡಿಯೋ ನಾನು ಕ್ಯಾಪ್ಚರ್ ಮಾಡಿಕೊಂಡೆ.
ಮಕ್ಕಳಿಗೆ ಯಾತಕ್ಕೆ ಜ್ವರ ಬರುತ್ತೆ? ಫ್ರೀಕ್ವೆಂಟ್ ಆಗಿ ಮಕ್ಕಳಿಗೆ ಜ್ವರ ಬರೋದ್ರಿಂದ ಮಕ್ಕಳ ಆರೋಗ್ಯದಲ್ಲಿ ಏನಾದರೂ ತೊಂದರೆ ಇದೆಯಾ? ಅಥವಾ ಮಕ್ಕಳಿಗೆ ಜ್ವರ ಬಂದಾಗ ಯಾವ ಒಂದು ಟಿಪ್ಸ್ನ ಫಾಲೋ ಮಾಡಬೇಕಾಗತ್ತೆ? ಆ್ಯಂಡ್ ಮಕ್ಕಳಿಗೆ ಜ್ವರ ಬಂದಾಗ ಯಾವಾಗ ನಾವು ಪೀಡಿಯಾಟ್ರಿಷಿಯನ್ ಹತ್ರ ಮಕ್ಕಳಿಗೆ ಕರ್ಕೊಂಡು ಹೋಗಬೇಕಾಗತ್ತೆ? ಆ್ಯಂಡ್ ಜ್ವರ ಬಂದಾಗ ಪೇರೆಂಟ್ಗಳು ತುಂಬ ಪ್ಯಾನಿಕ್ ಆಗ್ತಾರೆ, ಏನು ಮಾಡಬೇಕು, ಏನು ಟಿಪ್ಸ್ನ ಫಾಲೋ ಮಾಡಬೇಕು ಅನ್ನೋದು ಸಾಕಷ್ಟು ಪೇರೆಂಟ್ಸ್ಗಳಿಗೆ ಗೊತ್ತಿರೋದಿಲ್ಲ. ಸೊ ಆ ಟಿಪ್ಸ್ಗಳನ್ನೆಲ್ಲ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಒಂದು ವಿಡಿಯೋದಲ್ಲಿ ನಾಲ್ಕು ಪಾರ್ಟ್ನ ನೀವು ನೋಡಬಹುದು.
ಇಂಟ್ರೆಸ್ಟಿಂಗ್ ಕಂಟೆಂಟ್ ಅಂತ ಅನ್ನಿಸ್ತಿದೆ ಅಲ್ವಾ? ಹೌದು, ಇದು ಖಂಡಿತವಾಗ್ಲೂ ಪ್ರತಿಯೊಬ್ಬ ಪೇರೆಂಟ್ಗೂ ಬೇಕಾಗಿರುವಂತಹ ಒಂದು ಮಾಹಿತಿ. ನನಗೆ ರೀಸೆಂಟಾಗಿಂದ ಡಿ ಎಮ್ಗಳಲ್ಲಿ ಇದೇ ರಿಲೇಟೆಡ್ ಜಾಸ್ತಿ ಬರ್ತಾ ಇದೆ ಕ್ವೆಶನ್ಸು. ಈಗ ಮಾನ್ಸೂನ್ ಆಗಿರೋದ್ರಿಂದ ವಾತಾವರಣ ತುಂಬ ಬದಲಾಗಿದೆ. ಮಕ್ಕಳಲ್ಲಿ ಜ್ವರ ಕಾಣೋದು, ಫ್ರೀಕ್ವೆಂಟಾಗಿ ಜ್ವರ ಬರೋದು, ಬಿಡ್ ಬಿಟ್ಟು ಬಿಟ್ಟು ಜ್ವರ ಬರ್ತಾ ಇರುತ್ತೆ ಮಕ್ಕಳಿಗೆ. ಸೊ ಪೇರೆಂಟ್ಸ್ಗಳಾಗಿ ನಾವು ಈ ಇನ್ಫಾರ್ಮೇಷನ್ನ ನಾವು ತಿಳ್ಕೊಂಡಿದ್ರೆ ಮಕ್ಕಳಿಗೆ ಜ್ವರದ ಟೈಮಲ್ಲಿ ಏನು ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಜ್ವರದ ಸಮಯದಲ್ಲಿ ಆ್ಯಸ್ ಅ ಪೇರೆಂಟ್ ಆಗಿ ನಾವು ಎಷ್ಟು ಕಾಮಾಗಿರ್ತೀವೋ that is very important. ಈ ವಿಡಿಯೋನ ನಾನು ಶೂಟ್ ಮಾಡಿಕೊಂಡು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋವರೆಗೂ ಅದಿತಿ ಲಾಂಗ್ ಸ್ಟ್ರೆಚಲ್ಲಿ ತ್ರೀ ಆ್ಯಂಡ್ ಹಾಫ್ ಅವರ್ಸ್ ನಿದ್ದೆ ಮಾಡಿದ್ದಾರೆ.
ಅದಾದಮೇಲೆ ನಾನು ಆವಾಗಲೇ ಹೇಳಿದೆ, ನಾನು ಟಾಡ್ಲರ್ಸ್ ರೆಸಿಪಿ, ಟಾಡ್ಲರ್ಸ್ಗೆ ಚಟ್ನಿ ಅಂತಂದರೆ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ, ಪ್ರೀ ಸ್ಕೂಲರ್ಸ್ಗೆ, ಟಾಡ್ಲರ್ಸ್ಗೆ ಚಟ್ನಿ ಮಾಡಿಕೊಡ್ಬೇಕು. ಮನೆಯಲ್ಲಿ ಚಟ್ನಿ ಖಾರ ಇರುತ್ತೆ, ತಿನ್ನಲ್ಲ. ಅದಕ್ಕೋಸ್ಕರ ನಾನು ಒಂದು ಚಟ್ನಿ ಪೌಡರ್ನ ಮತ್ತು ಇನ್ನು ಎರಡು ಕ್ಯಾರೆಟ್ ಆ್ಯಂಡ್ ಟೊಮ್ಯಾಟೊ ಚಟ್ನಿನ ಇವತ್ತು ಶೂಟ್ ಮಾಡ್ಕೊಂಡಿದ್ದೀನಿ. ಆ ವಿಡಿಯೋನ ನಾನು ವೆರಿ ರೀಸೆಂಟಾಗಿ ನಿಮಗೆ ಅಂತಂದರೆ ಕಮಿಂಗ್ ಡೇಸಲ್ಲಿ ಈ ವೀಕ್ ಒಳಗಡೆನೆ ಅಪ್ಲೋಡ್ ಮಾಡಿಬಿಡ್ತೀನಿ, ಎಡಿಟ್ ಮಾಡಿ. ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು, ವೆರಿ ಟೇಸ್ಟಿ, ಯಮ್ಮಿ. ನೀವು ನಿಮ್ಮ ಮಕ್ಕಳಿಗೆ ಟಾಡ್ಲರ್ಸ್ ಚಟ್ನಿನ, ಸ್ಪೈಸಸ್ ಏನೂ ಇರೋದಿಲ್ಲ, ಮಕ್ಕಳು ಆರಾಮಾಗಿ ತಿನ್ಬೋದು. ಈ ಚಟ್ನಿನ ನೀವು ಮಾಡಿಕೊಟ್ರೆ ನಿಮ್ಮ ಮಕ್ಕಳು ದೋಸೆ, ಚಪಾತಿ, ಪರೋಟ ಇರ್ಬೋದು ಅಥವಾ ರೋಟೀಸ್ ಇರ್ಬೋದು, ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಗೊತ್ತಾಯ್ತಲ್ವಾ ನನ್ನ ಒಂದು ಡೇ ಇವತ್ತು ಎಷ್ಟು ಪ್ರೊಡಕ್ಟಿವ್ ಆಗಿ ಹೋಯಿತು. ಸೆವೆನ್ ತರ್ಟಿವರೆಗೂ ನಾನು ತುಂಬ ಚೆನ್ನಾಗಿ ನನ್ನ ಡೇನ ಕಳೆದೆ. ಸೆವೆನ್ ತರ್ಟಿಗೆ ಅದಿತಿಗೆ ಊಟ ಮಾಡಿಸಿ ಬುಕ್ ರೀಡಿಂಗ್ ಸೆಷನ್ನ ಸ್ಟಾರ್ಟ್ ಮಾಡಿದೆ. ನೀವೇ ನೋಡಿ ಹೇಗಿದೆ ಅಂತ.
ಎಸ್, ಇದು ಈವ್ನಿಂಗ್ ಆಗಿದೆ ಆಲ್ರೆಡಿ. ಅದಿತಿಗೆ ಊಟನೂ ಆಯಿತು. ಇನ್ನೇನು ಮಲ್ಕೊಳ್ಬೇಕು. ಫ್ರೆಶ್ ಅಪ್ ಎಲ್ಲ ಆದಮೇಲೆ ಅದಿತಿ ಆಟ ಆಡಿ ಸೆವೆನ್ ತರ್ಟಿಗೆಲ್ಲ ಅದಿತಿಗೆ ಊಟ ಮಾಡಿಸ್ದೆ. ಸೆವೆನ್ ಫಾರ್ಟಿ ಫೈವ್ ಈಗ ಅದಿತಿಗೆ ಬುಕ್ ರೀಡಿಂಗ್ ಸೆಷನ್ನ ಮಾಡಿ. ಆ್ಯಂಡ್ ಈ ಪೀಕಬೂ ಬೈ ರಿಷಿಕಾ ಪೇಜಿಂದ ನಾನು ಅದಿತಿಗೆ ಅದಿತಿಗೆ ಇದನ್ನು ಕಳಿಸ್ಕೊಟ್ಟಿದ್ದು. ನನಗೆ ಇನ್ಸ್ಟಾಗ್ರಾಮ್ ಅಕೌಂಟ್, ಹಳೆ ಅಕೌಂಟ್ ಇತ್ತಲ್ಲ, Aditi Krishna dot baby one, ಅಂದರೆ ಅದಿತಿ ಕೃಷ್ಣ ಡಾಟ್ ಬೇಬಿ ಅಂತ. ಸೊ ಅವಾಗ ಈ ಒಂದು ಪಿಕಬೂ ಬೈ ರಿಷಿಕಾ ಪೇಜಿಂದ ಈ ಒಂದು ಪಿಲ್ಲೋನ ಕಳಿಸ್ಕೊಟ್ಟಿದ್ರು. ಅದ್ರ ಬಗ್ಗೆ ರಿವ್ಯೂ ಮಾಡಿ ಅಂತ ನನಗೆ ರೀಸೆಂಟಾಗಿ ಕಾಮೆಂಟ್ ರಿಸೀವ್ ಆಗಿದೆ. ಅದಿತಿ ಮಾ ಕಮ್ here. So ಅದಕ್ಕೋಸ್ಕರ ಇದನ್ನು ರಿವ್ಯೂ ಮಾಡ್ತಿದ್ದೀನಿ. ಆ್ಯಂಡ್ ಅದಿತಿಗೆ ನೈಟ್ ಟೈಮ್ ಮಲ್ಕೊಳ್ಳುವಾಗ ಇಷ್ಟು ಬುಕ್ಸ್ ಇರುತ್ತೆ. ಸೊ ರೀಡಿಂಗ್ಗೆ ಆ್ಯಡ್ ಆಗ್ತಾನೇ ಇದೆ. She loves books reading. ಅದನ್ನು ನಿಮಗೆ ತೋರಿಸ್ತೀನಿ. If not book reading complete ಎರಡೂ ಮಾಡೋಕ್ಕಾಗಲ್ಲ ಅದಿತಿಗೆ, ನಾನು ಅಷ್ಟು ಸ್ಟ್ರೆಸ್ ಕೊಡೋದಿಲ್ಲ. ಒಂದು ಸೆಕೆಂಡ್, ಅದಿತಿ ಆಚೆ ಹೋಗ್ತಿದ್ರೆ ಕರ್ಕೊಬರ್ತಾರೆ. ಬರ್ತಾರೆ ಅಕ್ಕ, ಬೇಡ ಬರ್ತಾರೆ, ಬನ್ನಿ. ಬೇಡ ಬರ್ತಾರೆ. ಅಲ್ಲಿ ಹೇಳಿದ್ರೆ ನೀವು welcome back to ಅಂತ ಏನಂತ ಹೇಳಬೇಕು?
Channel.
S, she saying ಅದು welcome back to Aditi Krishna YouTube channel ಅಂತ.
ತಮ್ಮ
ನಾವು ಹಾಂ ತಮ್ಮನಾ? ಓಕೆ, ತಮ್ಮ ಬರ್ತಾರೆ. ಸೊ ಇವಾಗ ನಾವು ಮಾಡ್ತಿರೋದು ಅದಿತಿ ಕೃಷ್ಣ ಯೂಟ್ಯೂಬ್ ಚಾನೆಲ್ ಅಲ್ಲ, ಮಮ್ಮ ಚಾನೆಲ್ ಯಾವುದು?
ತಮ್ಮ ನಮ್ಮ ಮಕ್ಕಳಕ್ಕೆ Y Meena Teacher
ಮಮ್ ನಮ್ಮ ಮಕ್ಕಳಿಗಾಗಿ by Veena Krishna. Yes, so seven forty five ಒಂದೊಂದ್ಸಲ ಸ್ಟಾರ್ಟ್ ಆಗುತ್ತೆ. ನನಗೆ ಒಂಬತ್ತು ಗಂಟೆಯಿಂದ ಯು ಕೆ ಅಂತಂದರೆ ಲಂಡನ್ನಲ್ಲಿರುವಂತಹ ಪೇರೆಂಟ್ಗೆ ನಾನು ಸೆಷನ್ನ ತೊಗೊಳ್ತೀನಿ. ನೈನ್ ಓ ಕ್ಲಾಕ್ ಕರೆಕ್ಟಾಗಿ ಸ್ಟಾರ್ಟ್ ಆಗುತ್ತೆ. ನಮಗೆ ನೈನ್ ಓ ಕ್ಲಾಕ್ ಅಂದರೆ ಅವ್ರಿಗೊಂದು ಫೈವ್ ಫೈವ್ ತರ್ಟಿ ಆ ರೀತಿ. ಸೊ ಅದಕ್ಕೋಸ್ಕರ ಸೆವೆನ್ ಫಾರ್ಟಿ ಫೈವಿಂದ ಸ್ಟಾರ್ಟ್ ಮಾಡಿದ್ರೆ ಏಯ್ಟ್ ತರ್ಟಿ ಅಷ್ಟರಲ್ಲೆಲ್ಲ ಅದಿತಿಗೆ ಮುಗಿಯುತ್ತೆ. ಸೊ ಏಯ್ಟ್ ತರ್ಟಿಗೆ ನಿದ್ದೆ ಮಾಡಿಸ್ಬೋದು. ಅದಿತಿ ನಿದ್ದೆ ಬಂದಿದೆ ಆಲ್ರೆಡಿ. ಸೊ ಈವ್ನಿಂಗ್ ನ್ಯಾಪ್ ತೊಗೊಂಡಿಲ್ಲ. Aditi, let start let start Okay, ಕೂತ್ಕೊಳ್ಳಿ, ಸಿಟ್ ಡೌನ್, ಕೂತ್ಕೊಳ್ಳಿ.
Shat.
ಕಾಣಿಸ್ತಾರಾ? ಎಸ್, ಕಾಣಿಸ್ತಾರೆ ಅದಿತಿ. ಹಾಂ, ಸೊ ಈ ಬುಕ್ ರಿವ್ಯೂ ಮಾಡಿಬಿಡ್ತೀನಿ. ಸೊ ಈ ಬುಕ್ಕು ಓಪನ್ ಮಾಡ್ಬೋದು, ಸ್ಟ್ರಾಪ್ ಇರುತ್ತೆ. ಸೊ ಇದರಲ್ಲಿ ಅಂದರೆ ನಾನು ಅದಿತಿಗೆ ಹೇಗೆ ಯೂಸ್ ಮಾಡ್ತೀನಿ ಅಂತ ಹೇಳ್ತೀನಿ. ಆಮೇಲೆ ಅದಿತಿನ ಐದು ನಿಮಿಷ ಆಚೆ ಕಳಿಸ್ಬಿಟ್ಟು ನಿಮಗೆ ರಿವ್ಯೂ ಮಾಡ್ತೀನಿ. ಓಕೆ, ಸೊ ಅದಿತಿ, ಹಾಂ, ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಹೇಳಿ. Twinkle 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 little star, twinkle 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 little star, how I wonder what you are. ಆಮೇಲೆ ಏನು ಹೇಳಪ್ಪ?
Apa.
Up above the
Apa.
ಹಾಂ like a diamond. ಹಾಂ ಓಕೆ, ಇವಾಗ row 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 about start. Row row ಹಾಂ ಹಾಂ ಜೆಂಟ್ಲಿ ಡೌನ್. ಆಮೇಲೆ merrily life is but a dream. Good job. Baa Black Sheep ಮತ್ತೆ ಇನ್ನೊಂದು ಹೇಳ್ಕೊಡ್ತಾ ಇದ್ದೀನಿ. ಸೊ ನನಗೆ ಕೋಲ್ಡು, ಕೆಮ್ಮು, ಕಿವಿ ಬ್ಲಾಕ್ ಆಗಿರೋದು ಈಗ ಸ್ವಲ್ಪ ರಿಲೀಫ್ ಆಗ್ತಿದೆ. ಅದಿತಿಗೂ ಪಾಪ ಕಂಟಿನ್ಯೂ ಆಗಿಬಿಟ್ಟಿದೆ ಅದು. ಓಕೆ, ಸೊ let start. ಈಗ ಅದಿತಿಗೆ yes, A apple, ball, cat, dog, elephant,
Apple, bus, cat, truck, elephant,
fish, goat, horse, ice cream, jar, kite, lion, mouse, nest, owl, parrot, queen, rose, sun, tomato, umbrella, van, watch, xylophone, yak, yak, zebra.
fish, goat, horse, taxi, man, kite, lion, fish, net, L, rabbit, queen, rose, shirt, turtle, umbrella, one, bus, telephone, elect, like, liver, apple,
High five. Shall we go to next?
cat,
Okay. Fish,
fish,
uh, elephant, watermelon, ice cream.
elephant, watermelon, machine,
ಇದೇನಿದು?
lollipop, huh?
Lollipop. ಇದು ಹೊಟ್ಟೆ ಮಾಡಬಾರ್ದು. ಇದೇನಿದು?
Lollipop, good, purple, red,
ಇದು flower, watch, pineapple, star, tree.
pineapple, red, tree,
Okay, next. ಈಗ ಓಕೆ, ಈಗ ಮಂಡೇ. ಮಂಡೇ, ಹಾಂ ಹಾಂ
Monday, Tuesday, Wednesday, Thursday, Friday, Saturday.
Sunday. Next January.
January, February, March, April, May, June, July, August, September, October, November, December.
ಹಾಂ ಹ್ಞೂ ಹ್ಞೂ December. Good job. Next.
ಅಜ್ಜಿ ಒಂದು ಅಜ್ಜಿ
ಹಾಂ, ಅಜ್ಜಿ ಬಂದರು, ಆಮೇಲೆ ಹೋಗೋಣ. Red circle, yellow triangle,
Circle, yellow triangle,
blue square,
red white,
green diamond. Next orange star, purple oval,
and cat, oval, finger,
pink heart, brown rectangle, black pentagon.
and rectangle, watermelon,
Okay, ladies finger, cabbage, bottle gourd, Tomato, onion, carrot, bitter gourd, spinach, garlic, green peas,
little finger, cabbage, tomato, Tomato, onion, carrot, beetroot, spinach, garlic, cucumber, cauliflower, cauliflower, ginger, ginger, potato, Kaniyu,
cauliflower, capsicum, ginger, brinjal, potato. Shall I continue? Continue. Okay. Mango, apple, banana.
mango, apple,
You have to point. Point ಮಾಡಿ. Banana, grapes, pomegranate, chikoo, papaya, orange, pineapple, pear, cherry, strawberry, watermelon.
banana, grapes, banana, chiku, papaya, sunset, pineapple, light, steady, strawberry, tomato,
ನಾನು ಕೈ ಇಲ್ಲೇ ಇಟ್ಕೊಂಡಿದ್ದೀನಲ್ಲ, ಇಲ್ಲೇ ಇದೆಯಲ್ಲ ನನ್ನ finger. Watermelon, guava, lychee.
watermelon, guava, lychee, donut,
Shall we go next? Okay. Lion, tiger, elephant, cheetah, monkey, bear, horse, donkey, dog, cat, cow, buffalo, goat, rabbit, wolf, deer.
lion, tiger, elephant, cheetah, monkey, red, horse, donkey, dog, rat, cow, buffalo, goat, rabbit, wolf, deer, good, weather, gosh.
Shall we go next? Huh? Close? Okay. You want to read the book? Book ಓದ್ತೀರಾ? ಯಾವ ಬುಕ್ ಬೇಕು? ಸಾಕಾಯ್ತಾ? ಸಾಕಾಯ್ತಾ? ಯಾಕೆ? Okay, close. Okay, ಈಗ ಬಾಡಿ ಪಾರ್ಟ್ಸ್ ಮಾಡಿಬಿಡೋಣ ಲಾಸ್ಟ್. ಓಕೆ, ಕಣ್ಣು, ಮೂಗು, ಬಾಯಿ, ಕೆನ್ನೆ, ಗಲ್ಲ, ರೆಪ್ಪೆ, ಕೂದಲು, ಕಿವಿ, ಕತ್ತು, ಎದೆ, ಕೈ,
ಕಣ್ಣು, ಮೂಗು, ಬಾಯಿ, ಕಿವಿ, ಕಣ್ಣ, ರೆಪ್ಪೆ, ಕೂದಲು, ಕಿವಿ, ಕತ್ತು, ಎದೆ, ಕೈ,
ಹಸ್ತ, ಬೆರಳು, ಉಗುರು, ಹೊಟ್ಟೆ, ತೊಡೆ,
ಹಸ್ತ, ಬೆರಳು, ಉಗುರು, ಹೊಟ್ಟೆ, ತೊಡೆ,
ಮಂಡಿ, ಕಾಲು, ಪಾದ, ಹೆಬ್ಬೆರಳು, ಬೆರಳುಗಳು.
ಮಂಡಿ, ಕಾಲು, ಪಾದ, ಇಪಿಲಿ ಬೀಡು, ಬಿಳಿಗಳು, ಗುಡ್ಡು.
ಆಯ್ತು, ಇನ್ನೊಂದ್ಸಲ ಇಂಗ್ಲೀಷಲ್ಲಿ ಹೇಳ್ಬಿಡೋಣ. Hair, eyebrow, face, eyes, nose, nose, cheeks, chin, ear, neck, chest, shoulder, elbow, hands,
S, ಕೈಜೋ, S, rice, nose, teeth, chin, ear, neck, cheek, shoulder, elbow, hand,
palm, ಹೇಳಿ palm, fingers, nails, stomach,
thumb, thumb, finger, knees, M
thigh, knee,
A, C,
foot,
U, dos,
toes, legs.
three,
ಮಾಡ್ತೀರಾ? ಸ್ಟಾಪ್ ಮಾಡಬೇಕಾ?
seven, Bajini,
okay.
ಆಚೆ ಹೋಗ್ತೀರಾ? ಹೋಗಿ ತಮ್ಮಂಗೆ ಅಜ್ಜಿಗೆಲ್ಲ ಗುಡ್ ನೈಟ್ ಹೇಳಿ ಬನ್ನಿ. ಗೋ, ಆಚೆ ಹೋಗಿ ಗುಡ್ ನೈಟ್ ಹೇಳಿ ಬನ್ನಿ. ಮಮ್ಮ thank you ಹೇಳಿಲ್ಲ ನನ್ನ ಮಮ್ಮಗೆ. Thank you activity ಮಾಡಿದ್ಕೆ. Book ಬೇಡ, ಬುಕ್ ರೀಡಿಂಗ್ ಬೇಡ, ನಾಳೆ ಮಾಡ್ತೀರಾ?
ನಾಳೆ ಬರ್ತೀನಿ.
ನಾಳೆ ಏನು ಯಾವಾಗ ಮಾಡ್ತೀರಾ? ಯಾವಾಗ ಮಾಡ್ತೀರಾ?
ನಾಳೆ.
ನಾಳೆ ಅಗ್ಗಿ ಮಾಡಿ. I love you so much.
I like you much.
ಹೋಗಿ ಏನಂತ ಹೇಳ್ ಬರ್ತೀರಾ? ತಮ್ಮಗೆಲ್ಲ ಏನಂತ ಹೇಳ್ಬಿಟ್ಟು ಬರ್ತೀರಾ? ನಾನು ಪಾಚಿ ಮಾಡ್ತೀನಿ, ಗುಡ್ ನೈಟ್.
ನಾನು ಬರ್ತೀನಿ.
ನಿದ್ದೆ ಬರ್ತಾ ಇದೆಯಾ? ನಿಂಗೆ ಬರ್ತಿದೆ? ಹೆಂಗೆ ಹಂಗೆ ಬರ್ತೀಯಾ? Okay, go, good night.
Good night.
Yes, so Aditi ಆಚೆ ಹೋದರು, ಒಂದು ಹತ್ತು ನಿಮಿಷಕ್ಕೆ ಬರ್ತಾರೆ ಆಟ ಆಡಿಕೊಂಡು. ಈ ಪಿಕಬು ಬೈ ರಿಷಿಕಾ ಪೇಜಲ್ಲಿ, ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಿಮಗೆ ಈ ಕುಷನ್ ಬುಕ್ ಸಿಗುತ್ತೆ ಆ್ಯಂಡ್ ಬೇರೆ ಆ್ಯಪ್ಗಳಲ್ಲೂ ಸಿಗುತ್ತೆ, ನೀವು ಚೆಕ್ ಮಾಡ್ಬೋದು. This is really good. ಇದು ವಾಷಬಲ್ ಆ್ಯಂಡ್ ಇದರಲ್ಲಿ ತುಂಬ ಕ್ಯಾಟಗರಿ ಆಫ್ ಲರ್ನಿಂಗ್ ಇದೆ ಮಕ್ಕಳಿಗೆ. ಅದಿತಿಗೆ ಇದರಲ್ಲಿ ಎಲ್ಲ ಬರುತ್ತೆ, ತುಂಬ ಚೆನ್ನಾಗಿ ಕಲ್ತಿದ್ದಾರೆ, ಇದರಿಂದ ತುಂಬ ಕಲಿಕೆ ಆಗಿದೆ ಅದಿತಿಗೆ. ಲಾಕಿಂಗ್ ಸಿಸ್ಟಮು ಸಹ ಚೆನ್ನಾಗಿದೆ. ಸೊ ನೀವು ಮೊದಲಿಗೆ ನೋಡೋದಾದರೆ ನಾಲ್ಕು ರೈಮ್ಸ್ನ ಕೊಟ್ಟಿದ್ದಾರೆ, ಅದಾದಮೇಲೆ alphabets A for apple, B for ball ಅಂತ. And next numbers one to ಟೆನ್ವರೆಗೂ with pictures. ಈಗ ಒನ್ ಫಿಶ್, ಟೂ ಏನದು ಎಲಿಫ್ಯಾಂಟ್, ತ್ರೀ ವಾಟರ್ಮೆಲನ್ ಆ ರೀತಿ. And next days of the week and months of the year ಆ ರೀತಿ ಕೊಟ್ಟಿದ್ದಾರೆ. ಆ್ಯಂಡ್ ಕಂಪ್ಲೀಟ್ ಇಂಗ್ಲೀಷಲ್ಲೇ ಇರೋದು, ಕನ್ನಡದಲ್ಲಿ ಏನೂ ಇಲ್ಲ. Next colours and shape, so ಎರಡನ್ನೂ ಒಟ್ಟಿಗೆ ಕಂಬೈನ್ ಮಾಡಿ ಕೊಟ್ಟಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಇರೋದು ವೆಜಿಟೇಬಲ್ಸ್. ಸೊ ವೆಜಿಟೇಬಲ್ಸಲ್ಲಿ ಕೆಲವು ವೆಜಿಟೇಬಲ್ಸ್ ಇಲ್ಲಿದೆ. ಆ್ಯಂಡ್ ನೆಕ್ಸ್ಟು ಫ್ರೂಟ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಪ್ರಿಂಟು, ಯಾವುದೇ ರೀತಿ ವಾಶ್ ಮಾಡಿದ್ರೆ ಹೋಗುತ್ತೆ. ಕೆಲವೊಂದು ಸಲ ಕೆಲವು ಐಟಮ್ಸ್ಗಳು ಬಬಲ್ಸ್ ಬಿಡತ್ತೆ ಅಲ್ಲ, ಬಬಲ್ಸ್ ಆಗಿ ಬಬಲ್ಸ್ ಬಂದ್ಬಿಡುತ್ತೆ ಕೆಲವು ಬಟ್ಟೆಗಳ ಮೇಲೆ, ಆ ರೀತಿ ಎಲ್ಲ ಏನೂ ಆಗಲ್ಲ ಇದು. ಆ್ಯಂಡ್ ಒಂದು ಎರಡು ಸಲ ವಾಶ್ ಸಹ ಮಾಡಿದ್ದೀನಿ ನಾನು. ಇನ್ನೊಂದು ಸಲ ವಾಶ್ ಮಾಡಿದಾಗ ನಿಮಗೆ ಕಂಪ್ಲೀಟಾಗಿ ಅದನ್ನು ತೋರಿಸ್ತೀನಿ. ಆ್ಯಂಡ್ ಆ್ಯನಿಮಲ್ಸ್, ಕೆಲವು ಅನಿಮಲ್ಸ್ಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಪಿಕ್ಚರ್ ಮಾತ್ರ ತುಂಬ ಚೆನ್ನಾಗಿದೆ, ರಿಯಲ್ ಪಿಕ್ಚರ್ ಇದೆ, ಯಾವುದು ಫ್ಯಾಂಟಸಿ ಪಿಕ್ಚರ್ ಇಲ್ಲ. ಕೆಲವು ಪಿಕ್ಚರ್ಸ್ಗಳಿರುತ್ತೆ, ಮಕ್ಕಳು ಆ ರೀತಿಯಾದ ಒಂದು ಆನೆನ ನೋಡೋದೇ ಇಲ್ಲ. ಸೊ ಆ ರೀತಿ ಪಿಕ್ಚರ್ಸ್ನ ಕೆಲವು ಒಂದು ಫ್ಲ್ಯಾಶ್ ಕಾರ್ಡ್ಸ್ ಇರ್ಬೋದು, ಆ ರೀತಿ ಕೊಟ್ಟಿರ್ತಾರೆ. ಬಟ್ ಇದರಲ್ಲಿ ಪಿಕ್ಚರ್ಸು ರಿಯಲಿಸ್ಟಿಕ್ ಆಗಿದೆ. ಆ್ಯಂಡ್ ನೆಕ್ಸ್ಟು ಬರ್ಡ್ಸ್ ಇದೆ. ಆ್ಯಂಡ್ ರೆಪ್ಟೈಲ್ಸ್ ಆ್ಯಂಡ್ ಅದರ್ಸ್ ಅಂತಂದರೆ ಭೂಮಿ ನೆಲದ ಮೇಲೆ ಹರಿದಾಡುವಂತಹ ಒಂದು ಕ್ರೀಚರ್ಸ್ ಬಗ್ಗೆ ಕೊಟ್ಟಿದ್ದಾರೆ. ಇದೆಲ್ಲ ಕಾಂಕ್ರೀಟ್, ಬಟ್ ಮಕ್ಕಳಿಗೆ ಹೇಳ್ಕೊಡೋದು ತುಂಬ important. Next flowers and next vehicles, numbers one to hundred ಕೊಟ್ಟಿದ್ದಾರೆ. ಅದಾದಮೇಲೆ ಇಲ್ಲಿ ಕ್ಲಾಕ್ಸು ಟೆನ್ ಟ್ವೆಲ್ ಓ ಕ್ಲಾಕಿಂದ ಒನ್ ಓ ಕ್ಲಾಕಿಂದ ಟ್ವೆಲ್ ಓ ಕ್ಲಾಕ್ವರೆಗೂ. ಅದಾದಮೇಲೆ ಲಾಸ್ಟಲ್ಲಿ ಬಾಡಿ ಪಾರ್ಟ್ಸ್. ಆದಿತ್ಯಗೆ ಇಂಟ್ರೆಸ್ಟ್ ಇದ್ದಾಗ ಕಂಪ್ಲೀಟ್ ಫುಲ್ಲು ಒಂದ್ಸಲ ತೊಗೊಂಡ್ರೆ ಇದು ಕಂಪ್ಲೀಟಾಗಿ ಮಾಡ್ತಾರೆ. ಒನ್ ಒಂದು ಸಲ it depends on her interest, ನಾನು ಫೋರ್ಸ್ ಮಾಡಲ್ಲ. ಆ್ಯಂಡ್ ಇದನ್ನು ನಾನು ಡೈಲಿ ಮಾಡಲ್ಲ. ಸೊ ಇದು ಯಾವ ಯಾವ ರೀತಿ ಅಂತಂದರೆ ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ಇದನ್ನು ಅವರೇ ತೊಗೊಂಡು ಬರ್ತಾರೆ. ಬಟ್ ಇವತ್ತು ನಾನು ಇದು ನಿಮ್ಮ ನಿಮ್ಮ ಜೊತೆ ಹೇಗೆ ನಾನು ಇದನ್ನು ಯೂಸ್ ಮಾಡ್ತೀನಿ, ಈ ಪೀಕಬೂ ಬೈ ರಿಷಿಕಾ ಒಂದು ಪೀಕಬೂ ಬುಕ್ಕನ್ನ ಹೇಗೆ ಯೂಸ್ ಮಾಡ್ತೀನಿ ಅಂತ ನಿಮಗೆ ತೋರಿಸೋದಕ್ಕೆ ನಾನು ಇದನ್ನು ಮಾಡಿದೆ. ಇಲ್ಲ ಅಂತಂದರೆ ಅದಿತಿಯ ಒಂದು ಬುಕ್ ರೀಡಿಂಗ್ ಸೆಷನ್ ಇಷ್ಟು ಒಂದು ಇದಿರುತ್ತೆ. ಸೊ ಇದು ನಾನು ಆಲ್ರೆಡಿ ಈ ಬುಕ್ ರಿವ್ಯೂ ಮಾಡಿದ್ದೀನಿ.
Aditi learns to share ಒಂದು, ಅದಾದಮೇಲೆ ಅದಿತಿ ಸ್ಟಾರ್ಟ್ ಸ್ಕೂಲ್ ಒಂದು, ಅದಾದಮೇಲೆ ಈ book in the forest, and ಇದು ಒಂದು ಒಂಬತ್ತು ಪುಟ್ಟ ಮರಿಗಳು. ನಾನು ಅದು ನನ್ನ ಚಾನಲಲ್ಲಿ ಸ್ಟೋರಿ ರೀಡಿಂಗ್ ಸಹ ಇದೆ ಇದ್ರ ಬಗ್ಗೆ. ಆ್ಯಂಡ್ ಇದು ಸೆನ್ಸರಿ ಬುಕ್ಸು, ಇದು ಮೂರು ಸೆನ್ಸರಿ ಬುಕ್ಸು, ಇದೆಲ್ಲ ಸೆನ್ಸರಿ ಬುಕ್ಸು. ಅದಾದಮೇಲೆ ಪಂಚತಂತ್ರದ ಏನು ಅಜರಾಮರ ಕತೆಗಳು ಅಂತ, ಇದರಲ್ಲಿ ಪಿಕ್ಚರ್ ರೀಡಿಂಗ್ ಮಾಡ್ತೀನಿ ಅದಿತಿಗೆ. ತುಂಬ ಚೆನ್ನಾಗಿದೆ, ತುಂಬ ರಿಯಲಿಸ್ಟಿಕ್ ಆಗಿದೆ ಪಿಕ್ಚರ್ಸು, ಅದಕ್ಕೋಸ್ಕರ. ಆ್ಯಂಡ್ ನೆಕ್ಸ್ಟು ಇದು ಒಂದು ವರ್ಲ್ಡ್ ಟು the Moon ಅಂತ. ಸೊ ಇದರಲ್ಲಿ ಸ್ಯಾಟಲೈಟ್ ಬಗ್ಗೆ ಇದೆ. ಅದಿತಿಗೆ ಪ್ಲ್ಯಾನೆಟ್ಸ್ ಎಲ್ಲ ಗೊತ್ತಿರೋದ್ರಿಂದ ಈ ಬುಕ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ತುಂಬ ರಿಕ್ವೆಸ್ಟ್ ಇದೆ ಅದಿತಿಗೆ ಯಾವ್ಯಾವ ಬುಕ್ಸ್ನ ಯಾವ ಏಜಲ್ಲಿ ಯಾವುದನ್ನು ಸೆಲೆಕ್ಟ್ ಮಾಡಿದ್ರಿ, ಹೇಗೆ ಸೆಲೆಕ್ಟ್ ಮಾಡೋದು ಮಗುಗೆ ಹುಟ್ಟಿದಾಗಿಂದ ಮಕ್ಕಳಿಗೆ ಬುಕ್ಸ್ನ ಹೇಗೆ ಸೆಲೆಕ್ಟ್ ಮಾಡೋದು ಅಂತ ತುಂಬ ನಂಗೆ ರಿಕ್ವೆಸ್ಟ್ ಇದೆ. ಸೊ ನಾನು ಆ ವಿಡಿಯೋನು ಅತಿ ಶೀಘ್ರದಲ್ಲಿ. ಇವತ್ತು ನನ್ನ ಡೇ ತುಂಬ ಪ್ರೊಡಕ್ಟಿವ್ ಆಗಿತ್ತು. ಇವತ್ತು ನನಗೆ ಕಂಪ್ಲೀಟ್ ಅಂತಂದರೆ ಏನು ಇನ್ಫೆಕ್ಷನ್ ಥರ, ಅಂದರೆ ಇನ್ಫೆಕ್ಷನ್ ಅಂದರೆ ತುಂಬ ಕೋಲ್ಡ್ ಆಗಿದ್ದರಿಂದ ಫುಲ್ಲು ನೋಸ್ ಬ್ಲಾಕ್ ಆಗಿತ್ತು, ಫುಲ್ಲು ಗಂಟ್ಲೆಲ್ಲ ನೋವಿದ್ದರಿಂದ ಕಂಪ್ಲೀಟ್ ಕಿವಿ ಬ್ಲಾಕ್ ಆಗಿಬಿಟ್ಟಿದೆ. ಇ ಎನ್ ಟಿ ಡಾಕ್ಟರ್ಗೆ ನಾನು ಆನ್ಲೈನ್ ಕನ್ಸಲ್ಟೇಷನ್ ತೊಗೊಂಡಾಗ ಅಲ್ಲಿ ಒಂದು ನರ್ವ್ ಇರುತ್ತೆ, ಆ ನರ್ವ್ಗೆ ಈ ರೀತಿ ಆದಾಗ ಆ ರೀತಿ ಆಗೋದು ಕಾಮನ್ ಅಂತ ಹೇಳಿದ್ರು. ಆ್ಯಂಡ್ ಇದು ಅದಿತಿಗೂ ಸಹ ಸ್ವಲ್ಪ ಕೆಮ್ಮು ಬರ್ತಾ ಇದೆ. ಸೊ ನನಗೆ ಬರುವಂತಹ ಮಗುಗೂ ಸಹ ಬರಬಾರ್ದು, ಮಕ್ಕಳಿಗೆ ಬೇಗ ಕ್ಯಾಚ್ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಇವತ್ತು ಸೆಷನ್ನ ಕ್ಯಾನ್ಸಲ್ ಮಾಡಿದ್ದೆ ಮಗುಗೆ. ಇವತ್ತು ಒಂದಿನ ರೆಸ್ಟ್ ಮಾಡೋಣ ಅಂತ. ಬಟ್ ರೆಸ್ಟೇ ಮಾಡಲಿಲ್ಲ. ಏನೇನು ಮಾಡಿದೆ ಅಂತಂದರೆ, ಇವತ್ತು ಬೆಳಗ್ಗೆ ನೀವು ಕ್ಲಿಪ್ಪಿಂಗ್ಸಲ್ಲಿ ನೋಡಿದ್ರಲ್ಲ, ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿದೆ. ತುಂಬ ದಿನದಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆಗಿರಲಿಲ್ಲ. ಸೊ ಬ್ರೇಕ್ಫಾಸ್ಟ್ ಆಗಿದ ತಕ್ಷಣವೇ ಹಿಂದೆನೇ ಸ್ಟಾರ್ಟ್ ಮಾಡಿಬಿಟ್ಟೆ. ಅದಾದಮೇಲೆ ಅದಿತಿ ಜೊತೆ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡು ಅದಿತಿ ಜೊತೆ, ಅಂತಂದರೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಏನಕ್ಕಂತಂದರೆ ಟ್ಯಾಬ್ಲೆಟ್ಸ್ನ ತೊಗೊಳ್ತಿದ್ದೀನಿ ಡಸ್ಟ್ ಅಲರ್ಜಿಗೆ. Dust dust allergy is really ಏನು ನನ್ನನ್ನು ತುಂಬ ಸಫರ್ ಮಾಡಿಸ್ತಿದೆ. ನಂಗೆ ಅದೇ ರೀತಿ ಡಸ್ಟ್ ಅಲರ್ಜಿ ಅಂದರೆ ನನಗೆ ತುಂಬ ಟೈಮ್ ತೊಗೊಳುತ್ತೆ ಟು ರಿಕವರ್ ಫ್ರಮ್ that. ಅದಾದಮೇಲೆ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ, ಆ್ಯಂಡ್ ತುಂಬ ನಿದ್ದೆ ಬರಲಿಲ್ಲ, ಎದ್ಬಿಟ್ಟು ಒಂದು ಜ್ವರದ್ದು ಒಂದು ವಿಡಿಯೋ ಸಹ ಶೂಟ್ ಮಾಡಿಕೊಂಡೆ. ಅಂತಂದರೆ ಜ್ವರಕ್ಕೆ ಮಕ್ಕಳಿಗೆ ಜ್ವರ ಬಂದಾಗ ಏನೆಲ್ಲ ಮಾಡಬೇಕು, ಯಾವ ತಪ್ಪುಗಳನ್ನ ಪೇರೆಂಟ್ಸ್ಗಳು ಮಾಡ್ತಿರ್ತಾರೆ, ಯಾವ ತಪ್ಪುಗಳನ್ನ ಮಾಡಬಾರ್ದು, ಆ ಒಂದು ವಿಡಿಯೋ ಮಾಡಿ ಅದಿತಿ ಒಂದು ಟ್ವೆಲ್ ಓ ಕ್ಲಾಕಿಗೆ ನಿದ್ದೆ ಮಾಡೋಕ್ಕೆ ಶುರು ಮಾಡಿದ್ದು. ತ್ರೀ ತರ್ಟಿವರೆಗೂ ನಿದ್ದೆ ಮಾಡಿದ್ದಾರೆ. ನನಗೆ ವಿಡಿಯೋ ಶೂಟ್ ಮಾಡಿಕೊಂಡು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಅಷ್ಟು ಟೈಮ್ ಸಿಕ್ತು. ಏನಕ್ಕಂತಂದರೆ ಅದಿತಿಗೆ ಆಲ್ರೆಡಿ ಸಾಂಬಾರೆಲ್ಲ ಇತ್ತು ಮನೇಲಿ, ಅಂದರೆ ಮೊಸಪ್ಪು ಬೆಳಗ್ಗೆ ಮಾಡಿದ ಮೊಸಪ್ಪಿತ್ತು, ಸೊ ಅನ್ನ ಎಲ್ಲ ಇತ್ತಲ್ಲ, ಸೊ ಅದಕ್ಕೋಸ್ಕರ ನನಗೆ ಕುಕ್ಕಿಂಗಿಗೆ ಯಾವುದೇ ನಾನು ಟೈಮ್ ಸ್ಪೆಂಡ್ ಮಾಡುವಂತಹ ಒಂದು ನೆಸೆಸಿಟಿ ಇರಲಿಲ್ಲ ಇವತ್ತು. ಅದಕ್ಕೋಸ್ಕರ ಎನಿವೇ ಅಡುಗೆ ಇತ್ತು ಅದಿತಿಗೆ ಊಟಕ್ಕೆ, ಅನ್ ಮೊಸಪ್ಪು ಮತ್ತು ಅನ್ನ. ಅದಿತಿಗೆ ಅನ್ನ ಸಾರು ಅಂದರೆ ಫೇವ್ರೇಟ್. ಸೊ ಎನಿವೇ ಇತ್ತು ಅಂತ ಅಂದ್ಬಿಟ್ಟು ನಾನು ಆ ಟೈಮ್ನ ಕುಕ್ಕಿಂಗ್ ಟೈಮ್ನ ನಾನು ಇವತ್ತು ವೀಡಿಯೋ ಶೂಟಿಂಗ್ ಆ್ಯಂಡ್ ಎಡಿಟಿಂಗ್ ಮಾಡಿ ಅಪ್ಲೋಡು ಸಹ ಮಾಡಿಬಿಟ್ಟೆ. ತುಂಬ ಇನ್ಫಾರ್ಮೇಟಿವ್ ಆಗಿದೆ, ಪ್ಲೀಸ್ ಒಂದ್ಸಲ ಚೆಕ್ ಮಾಡಿ. ಆ್ಯಂಡ್ ಅದಾದಮೇಲೆ ಈವ್ನಿಂಗ್ ಸ್ವಲ್ಪ ಹೊತ್ತು ಮಾಡಿ ಮೇಲೆ ಕರ್ಕೊಂಡು ಹೋಗಿ ಅದೆಲ್ಲ ಆಟ ಆಡಿ, ಇವತ್ತು ಹಾಲು ಅದಿತಿಗೆ ಕೊಟ್ಟೆ, ಮಖಾನ ಮಾಡಿಕೊಟ್ಟಿದ್ದೆ. ಆ್ಯಂಡ್ ನಾನು ಡ್ಯಾಡ ಇಬ್ಬರು ಕಾಫಿ ಕುಡಿದ್ವಿ ಇವತ್ತು. ನಾನು ಇವತ್ತು ಕುಡಿದೆ ಕಾಫಿ.
ಯಾವಾಗಲೂ ಕುಡಿಬೇಕು ಅಂತ ಅನ್ಸಲ್ಲ, ಯಾಕೋ ಇವತ್ತು ತುಂಬ ಬೇಜಾರಾಗ್ತಿದೆ ತುಂಬ ಬೇಜಾರಾಗ್ತಿದೆ ಕಾಫಿ ಕುಡಿಯೋಣ ಅಂತ ನಾನೇ ಕೇಳಿ ಕ್ರುವಿಗೂ ಮಾಡಿಕೊಟ್ಟು ಇಬ್ಬರೂ ಕಾಫಿ ಕುಡಿದ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತು ಟೈಮ್ ಇದೆ ಅಂತ ನನಗೆ ಅನ್ನಿಸ್ತು. ಯಾಕಂತಂದರೆ ನನಗೆ ನೈನ್ ಓ ಕ್ಲಾಕಿಗೆ ಸೆಷನ್ ಇರೋದು. ಸೊ ಫೈವ್ ತರ್ಟಿಯಿಂದ ಒಂದು ಸೆವೆನ್ವರೆಗೂ ನನಗೆ ಟೈಮ್ ಇದೆ. ಅದಿತಿಗೆ ಸೆವೆನ್ ಥರ್ಟಿ ಒಳಗಡೆ ನಾನು ಊಟ ಮಾಡಿಸೋದಲ್ವ, ಸೊ ಸೆವೆನ್ವರೆಗೂ ಟೈಮ್ ಇದೆ. ಏನು ಮಾಡೋಣ ಏನು ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಲಂಚ್ ಬಾಕ್ಸ್ ರೆಸಿಪಿ ಒಂದು ಸೀರೀಸಲ್ಲಿ ಟಾಡ್ಲರ್ಸ್ಗೆ ಚಟ್ನಿ ಪುಡಿ ಮಾಡಿದ್ದೀನಿ. ಒಂದು ಚಟ್ನಿ ಪುಡಿ, ಎರಡು ಚಟ್ನಿ, ಕ್ಯಾರೆಟ್ ಚಟ್ನಿ ಒಂದು, ಟೊಮ್ಯಾಟೊ ಚಟ್ನಿ ಒಂದು. ಕಂಪ್ಲೀಟ್ಲಿ ಟೇಸ್ಟಿಯಾಗಿದೆ. ಇದನ್ನು ನಾನು ಅದಿತಿಗೂ ಟ್ರೈ ಮಾಡಿದ್ದೀನಿ. ಸೊ ನಿಮಗೆ ನೀವು ನಿಮ್ಮ ಮಕ್ಕಳಿಗೆ ಟ್ರೈ ಮಾಡಬಹುದು. ದೋಸೆಗೆ, ಚಪಾತಿಗೆ, ಸ್ಕೂಲ್ಗೂ ಸಹ ಕಳಿಸ್ಬೋದು. ಮಕ್ಕಳುಗಳು ಖಾರ ತಿನ್ನೋದಿಲ್ಲ, ಖಾರ ತಿನ್ನಲ್ಲ ಅಂತ ಚಟ್ನಿನೇ ಕೊಡೋದಿಲ್ಲ. ಆದರೆ ಚಟ್ನಿ ಕೊಡೋದ್ರಿಂದ ಸಾಕಷ್ಟು ಬೆನಿಫಿಟ್ಸ್ ಇದೆ. ಏನು ಬೆನಿಫಿಟ್ಸ್ ಇದೆ ಅಂತ ನಾನು ವೀಡಿಯೋನ ಕಮಿಂಗ್ ಡೇಸಲ್ಲಿ ಅಪ್ಲೋಡ್ ಮಾಡ್ತೀನಿ. I don't know when I am going to upload. ಯಾಕಂತಂದರೆ ಡ್ರೈ ಫ್ರೂಟ್ಸ್ ಲಡ್ಡು ಒಂದು ಇದನ್ನು ಸಹ ನಾನು ಲಡ್ಡೂನು ಸಹ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ಆ್ಯಂಡ್ ಇದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. It take some time. So ಈ ವ್ಲಾಗ್ನ ನೀವು ಕಂಪ್ಲೀಟಾಗಿ ನೋಡಿ. ಇವತ್ತಿನ ಒಂದು ಡೇ ಕಂಪ್ಲೀಟ್ ಪ್ರೊಡಕ್ಟಿವ್ ಡೇ, ನನಗೆ ತುಂಬ ಖುಷಿ ಆಯಿತು. ಎಸ್, ಸೊ ಲಂಚ್ ಬಾಕ್ಸ್ ಸೀರೀಸ್ಗೆ ಜಾಸ್ತಿ ವೀಡಿಯೋಸ್ ಮಾಡಬೇಕು ಅಂತ ಅನ್ಕೊತಿದ್ದೀನಿ. ಟೈಮ್ ಸಿಕ್ಕಿದಾಗೆಲ್ಲ ನಾನು ಮಾಡ್ತಿದ್ದೀನಿ. ಈಗ ಟೈಮ್ ಆಯಿತು, ನಾನು I have to go to bed with Aditi. ನಂದಿನೂ ಊಟ ಆಗಿಲ್ಲ. ಅದಿತಿಗೆ ಎಂಟು ಮುಕ್ಕಾಲಷ್ಟರಲ್ಲಿ ಅದಿತಿಗೆ ಊಟ ಮಾಡಿಸಿ, ಅದಾದಮೇಲೆ ಎಂಟು ಮುಕ್ಕಾಲಿಂದ ಒಂಬತ್ತು ಗಂಟೆಗೆ ನನ್ನ ಒಂದು ಊಟದ ಟೈಮು. ಅಷ್ಟರಲ್ಲಿ ಊಟ ಮಾಡಿ ಇವತ್ತು ಅಡುಗೆ ಮನೆಯಲ್ಲಿ ಏನೂ ಕ್ಲೀನ್ ಮಾಡೋದಕ್ಕಾಗಲ್ಲ. ಒಂಬತ್ತು ಗಂಟೆಗೆ ನನಗೆ ಸೆಷನ್ ಇದೆ, ಸೊ ಅದನ್ನು ಮುಗಿಸ್ಬೇಕು. ಫಾರ್ಟಿ ಫೈವ್ ಮಿನಿಟ್ಸ್, ಒಂದೊಂದು ಸಲ ಒನ್ ಆ್ಯಂಡ್ ಹಾಫ್ ಅವರ್ಗೆ ಎಕ್ಸ್ಟೆಂಡು ಸಹ ಆಗುತ್ತೆ. It depends on the child interest. ಮಗುಗೆ ಇಂಟ್ರೆಸ್ಟ್ ಇದ್ದರೆ ಮಗು ಮಾಡೋಣ ಅಂತಂದರೆ I have to continue. So I have to ಅನ್ನೋದಕ್ಕಿಂತ ನನಗೂ ಇಷ್ಟ ಆಗುತ್ತೆ ಕಂಟಿನ್ಯೂ ಮಾಡೋಕ್ಕೆ. ಒಂದೊಂದು ಸಲ ನನಗೆ ಅಂದರೆ ನನ್ನ ಆರೋಗ್ಯ ಸರಿ ಇಲ್ಲ ಅಂತಂದರೆ I will end up for one session. So ಇವತ್ತು ನೈನ್ ಓ ಕ್ಲಾಕಿಂದ ಸೆಷನ್ ಇದೆ. That is for U K parent. Yes, ನನಗಿನ್ನ ಸಾಕಷ್ಟು ಜನ ಕೇಳ್ತಿದ್ದಾರೆ, ನಿಜವಾಗ್ಲೂ ನೀವು ಅಮ್ಯಾರಿಕಾ ಮತ್ತು ಯು ಕೆ ಪೇರೆಂಟ್ಗಳ ಜೊತೆ ವರ್ಕ್ ಮಾಡ್ತಿದ್ದೀರಾ ಅಂತ. ಹೌದು, ನನ್ನ ಒಂದು ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಸಾಕಷ್ಟು ಔಟ್ ಆಫ್ ಕಂಟ್ರೀಸ್ ಪೇರೆಂಟ್ಸ್ ಸಹ ಇದ್ದಾರೆ. They are very good. ಯಾಕೆ ಗುಡ್ ಅಂತ ಹೇಳ್ತಿದ್ದೀನಿ ಅಂತಂದರೆ ಸಂಬಂಧಗಳು ತುಂಬ ಚೆನ್ನಾಗಿದೆ, ನನ್ನ ನನ್ನ ಅವರ ಸಂಬಂಧ. ಸೊ ಅದಕ್ಕೆ ನನಗೆ ಖುಷಿ ಇದೆ. ಆ್ಯಂಡ್ ಮಗುಗೆ ಇಂಪ್ರೂವ್ಮೆಂಟ್ ಕಾಣಿಸ್ತಿದೆ. ಅದು ಯಾರು ಯಾವಾಗ ಒಂದು ಸ್ಕೂಲಿಗೆ ಕಳಿಸ್ತೀವಿ ಅಂತಂದರೆ ನಮ್ಮ ಮಗು ಇಂಪ್ರೂವ್ಮೆಂಟ್ ಆದರೆ ತಾನೇ ನಾವು ಅವ್ರ ಹತ್ರ ಕಳಿಸೋದು, ಇಲ್ಲ ಅಂದರೆ ಕಳಿಸ್ತೀವ? ಅದೇ ರೀತಿ ಅವರು ನನ್ನ ಹತ್ರ ಫ್ರಮ್ ಪಾಸ್ಟ್ ಸಿಕ್ಸ್ ಸೆವೆನ್ ಇಯರ್ಸಿಂದ ನನ್ನ ಹತ್ರ ವರ್ಕ್ ಮಾಡ್ತಿದ್ದಾರೆ. ಆ ಮಗುಗೆ ಡೆವಲಪ್ಮೆಂಟ್ ಇದೆ, ಇಂಪ್ರೂವ್ಮೆಂಟ್ ಇದೆ. So yes, I am happy. Work ನನಗೆ ಚೆನ್ನಾಗಿದೆ. ನಾನು ಅವಾಗ ನಾನು ಇನ್ನೊಂದು ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ, ನಾನು ವರ್ಕ್ ಮಾಡುವಂತಹ ಪೇರೆಂಟ್ ಮತ್ತು ನನ್ನ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ. ಇಬ್ರಿಗೂ ಒಂದು ಓಪನ್ ಟು ಏನು ಸ್ಪೀಚ್ ಅಂತ ಹೇಳೋದು, ಏನು ರೆಸ್ಪಾನ್ಸಿಬಿಲಿಟಿ ಇರಬಹುದು ಅಥವಾ ಒಂದು ಕಮ್ಯುನಿಕೇಷನ್ ಇರ್ಬೋದು, ಓಪನ್ ಆಗಿ ಮಾತಾಡ್ಕೊಳ್ತೀವಿ. ನನಗೆ ಆಗದೇ ಇರುವಂತಹ ದಿನ they are very okay, ಅವ್ರಿಗೆ ಆಗದೇ ಇರುವಂತಹ ದಿನ ನನಗೆ ಓಕೆ ಇರುತ್ತೆ. ಸೊ ನಾವು ಆ ರೀತಿ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ನಮ್ಮ ಒಂದು ಜರ್ನಿನ ಮಗು ಜೊತೆ ಮಗುಗೆ ಇಂಪ್ರೂವ್ ಮಾಡುವಂತಹ ಜರ್ನಿಯಲ್ಲಿ ನಾವಿದ್ದೀವಿ. So I will end the video.
ಸೊ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿ. I hope P Peekaboo book ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಆಲೇ ತುಂಬ ದಿನ ಆಯಿತು ವಾಶ್ ಮಾಡಿ, ಸ್ವಲ್ಪ ಇಲ್ಲೆಲ್ಲ ಗಲೀಜಾಗಿದೆ ಮುಟ್ಟಿ ಮುಟ್ಟಿ ಮುಟ್ಟಿ. ವಾಶ್ ಮಾಡುವಾಗ ನಾನು ಇದನ್ನು ತೋರಿಸ್ತೀನಿ. ಈ ವೀಕಲ್ಲಿ ಆದರೆ ಮಾಡ್ತೀನಿ, ಅಥವಾ ಯಾವಾಗ ಮಾಡ್ತೀನೋ ಅವಾಗ ತೋರಿಸ್ತೀನಿ. ನಾನು ಯಾವ ಅವಾಗ ಸ್ವಲ್ಪ ದಿನದಿಂದ ಏನಾಗ್ಬಿಟ್ಟಿದೆ ಅಂದರೆ ಮಾಡಬೇಕು ಅಂತ ಅನ್ಕೋತೀನಿ, ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಅದಕ್ಕೋಸ್ಕರ ಮಾಡಿದಾಗ ನಾನು ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ. It's definitely easy washable, easy carryable. ಕಾರಲ್ಲಿ ಹೋದಾಗ ಇದನ್ನು ನಾನು ಅದಿತಿಗೆ ತೊಗೊಂಡು ಹೋಗ್ತೀನಿ. ಒಂದು ಕಡೆ ಇಟ್ಬಿಟ್ಟಿದ್ದೀನಿ, ಅದಿತಿ ಗೊತ್ತಿದೆ ಎಲ್ಲಿಟ್ಟಿದ್ದಾರೆ, ಆರಾಮಾಗಿ ಅದನ್ನು ಓದ್ತಾರೆ Aditi. Yes, I will see you tomorrow. ನಾಳೆ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ಬರ್ತೀನಿ.
ಎಸ್, ನೋಡಿದ್ರಲ್ಲ, ಇವತ್ತು ನನ್ನ ಒಂದು ಕಂಪ್ಲೀಟ್ ಡೇ ಪ್ರೊಡಕ್ಟಿವ್ ಆಗಿ ಹೋಯಿತು. ಡ್ರೈ ಫ್ರೂಟ್ಸ್ ಲಡ್ಡು ಇರ್ಬೋದು, ಅತಿಥಿ ಜೊತೆ ಗುಡ್ ಸ್ಪೆಂಡಿಂಗ್ ಟೈಮ್ ಮಾಡಿರೋದಿರ್ಬೋದು, ಆ್ಯಂಡ್ ಮಕ್ಕಳ ಜ್ವರದ ರಿಲೇಟೆಡ್ ಕಾಂಟೆಂಟ್ ವಿಡಿಯೋ ಇರ್ಬೋದು ಮತ್ತು ಟಾಡ್ಲರ್ಸ್ಗೆ ಚಟ್ನಿ ಇರ್ಬೋದು. ಆ ಎರಡೂ ವೀಡಿಯೋನ ನಾನು ಆದಷ್ಟು ಬೇಗ ಹಾಕ್ತೀನಿ. ವರಿ ಮಾಡ್ಕೊಳ್ಬೇಡಿ. ಆ್ಯಂಡ್ ಕಾಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗ್ಲೂ ನೀವು ಕಾಮೆಂಟ್ ಮಾಡಿ ಕೇಳೇ ಕೇಳ್ತೀರಾ, ಬೇಗ ರೆಸಿಪಿ ಅಪ್ಲೋಡ್ ಮಾಡಿ ಅಂತ. ಖಂಡಿತವಾಗ್ಲೂ ಮಾಡ್ತೀನಿ. Please wait for two to three days, ಅಷ್ಟರಲ್ಲಿ ಮಾಡ್ತೀನಿ. ಸೊ ನಾಳೆ ನಾನು ಬ್ರೆಸ್ಟ್ ಫೀಡಿಂಗ್ ರಿಲೇಟೆಡ್ ಒಂದು ಕಂಟೆಂಟ್ ಜೊತೆ ಬರ್ತೀನಿ. ಮಾಮೀಸ್ಗೆ ತುಂಬ ಒಂದು ಕ್ವೆಶನ್ಸ್ ಇದೆ. So see you tomorrow. Take care all of you. Love you. Bye.